ಕಂಡುದ ನೋಡಿದರ ಕೆಂಡದಂತಿಯ ಸಿಟ್ಟು, ಕೆಂಡದಂತಿಯ ಸಿಟ್ಟು ಲಕ್ಷ್ಮೀ ದೇವಿ.
ನಾನು ಕಂಡು
ನುಡಿದರ ಕಂಡುದ ನುಡಿದರ ಕೆಂಡದಂತ ಸಿಟ್ಟು, ಕೆಂಡದಂತ ಸಿಟ್ಟು ಲಕ್ಷ್ಮೀ ದೇವಿ.
ನಿಮ್ಮ ಗಂಡ,
ನಾ ನಿಮ್ಮ ಗಂಡನ ಅಲ್ಲದಿದ್ದರೆ ದಂಡ ಖಂಡಿತ,
ನಿಮ್ಮ ಗಂಡನ.
ಅಲ್ಲದಿದ್ದರೆ ದಂಡ ಖಂಡಿತ, ದಂಡ ಖಂಡಿತ ಲಕ್ಷ್ಮೀ ದೇವಿ. ನಿಮ್ಮ ಗಂಡ ನಾನಲ್ಲದಿದ್ದರೆ ಲಕ್ಷ್ಮೀ ದೇವಿ.
ಅಮ್ಮನ ಸಿಟ್ಟು ಬಂತ?
ಮತ್ ಸಿಟ್ಟು ಬರ್ತದೆ ಇರುದಾ?
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಅಮ್ಮ ಚಂದ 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 ಚಂದ. ಅಮ್ಮನ ಮುಖದಲ್ಲಿ ಸಿಟ್ಟು ಬಂದ್ರು ಎಷ್ಟು ಚಂದ ತಾಯಿ.
ಹೀಗೆಲ್ಲ ಹೇಳಿದ್ರೆ ನಾನು ಸಿಟ್ಟಿಂದ ದೂರವಾಗ್ತೇನೆ ಅಂದ್ಕೊಳ್ಬೇಡ ಸುದರ್ಶನ.
ನೀವು ಸಿಟ್ಟು ಬಂದ್ರೂ ಚಂದ, ನೀವು ನಗೆಯಾಡ್ರೂ ಚಂದ, ನಮ್ಮಮ್ಮ ಏನ್ ಮಾಡಿದ್ರು ಚಂದ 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 ಚಂದ.
ಆ? ಹ್ಮ್.
ಅಮ್ಮ, ಅದು ಹಾಗೆ ಸತ್ಯ ಯಾರಿಗೂ ಇಷ್ಟ ಆಗುದಿಲ್ಲ ತಾಯಿ.
ಆ?
ಇದ್ದದ್ದು ಇದ್ದಾಗ ಹೇಳಿದ್ರೆ ಸಿದ್ದಪ್ಪ ಎದ್ದು ಬಂದು ಎದೆಗೊದ್ನಂತೆ.
ಈಗ ಇದ್ದದ್ದು ಇದ್ದ ಹಾಗೆ ಹೇಳಿ.
ನಾ ಇದ್ದದ್ದಿದ್ದಾಗೆ ಹೇಳಿದೆ. ಕಂಡುದ ನುಡಿದರೆ ಕಂಡದಂತ ಸಿಟ್ಟು.
ಇದ್ದದಿದ್ದ ಹಾಗೆ ಹೇಳಿದ್ ನಾನು.
ಯಾಕೆ ನಾನಲ್ಲ, ನೀವಲ್ಲ, ನಾನು.
ನಾನು.
ನಾನೊಂದು ಇಲ್ಲದೆ ಇದ್ರೆ ನಿಮ್ಮ ಗಂಡನ ಹುಡುಕ್ಬೇಕಿತ್ತು.
ಆ?
ಅಮ್ಮ, ನಾನಿಲ್ಲದಿರ್ತಡೆ ನಿಮ್ಮ ಗಂಡನ
ಏನೋ?
ಏ,
ಅಂದ.
ಅಲ್ಲ, ಏನು ಸ್ವಾಮಿ ಹೀಗೆಲ್ಲ ಹೇಳುವಷ್ಟು ಮುಂದುವರೆದು ಬಿಟ್ಟಾಯ್ತಾ?
ಮಾತಾಡೋದ.
ನೀವು ಗಂಡ ಹೆಂಡತಿ ಒಂದೇ ಬುಡಕ ಬಾಯಿ ಹಾಕಿ, ಅಲ್ಲ ತುದಿ ಬಾಯಿ ಹಾಕಿ, ಯಾಕೆ ಇಬ್ರು ಸೇರಿ ಮಧ್ಯಕ್ಕೆ ಬಾಯಿ ಹಾಕ್ತೀರಿ?
ಆ ನೀ ಮಧ್ಯಕ್ಕೆ ಬಾಯಿ ಹಾಕುವಷ್ಟು ತಡ ಯಾಕೆ ಬಿಡ್ತಿ?
ಸ್ವಲ್ಪ ಉಸಿರು ಬಿಟ್ಕೊಳ್ಳೋದು ಬೇಡ ನಾನು. ಆಯ್ತು ನಾನು. ಅಮ್ಮ, ನಿಮ್ಮ ಗಂಡ ನಾನಿಲ್ಲದಿರ್ತೊಡೆ ಬರೇ ತಂಡ ದಂಡ ಪಿಂಡ.
ಆ?
ಒರೆಯಲು ರಮಣನು ಮತ್ತವರಗ ಕೂರ್ಮ. ಒರೆಯಲು ರಮಣನು ಮಧ್ಯವರಗ ಕೂರ್ಮ ನರಸಿಂಹ ವಟು ರೂಪವ, ಮಧ್ಯ ವರಗ ಕೂರ್ಮ ನರಸಿಂಹ ವಟು ರೂಪವ.
ಆ?
ರೂಪವ ಧರಿಸಿ ದಾನವರನು ತರಿ.